ಅಣ್ಣ, ನೀವು ಇಷ್ಟು 20-25 ಎಕರೆಯಲ್ಲಿ ಗಿಡಗಳು ಮರಗಳೆಲ್ಲ ಬೆಳೀತಾ ಇದ್ದೀರಾ, ಅದನ್ನು ಗೊಬ್ಬರ ಎಲ್ಲ ಏನೇನು ಹಾಕ್ತಾ ಇದ್ದೀರಾ, ಹೇಗೆ ಮೇಂಟೈನ್ ಮಾಡ್ತಿದ್ದೀರಾ?
ಈಗ ನಾವು ಆರ್ಗ್ಯಾನಿಕ್ಗೆ ಕನ್ವರ್ಟ್ ಆದಮೇಲೆ ಒಂದು 3 ಹಸುಗಳನ್ನ ತೊಗೊಂಡಿದ್ದೀನಿ. 3 ಹಸುಗಳಿಂದ ಸಗಣಿಗಳು ಸಿಗುತ್ತೆ. ಅದನ್ನು jeevamrutha ಮಾಡ್ಕೊತೀನಿ. jeevamrutha ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಜೀವಾಮೃತಕ್ಕೆ ನಿಮ್ಗೆ 6 ಟ್ಯಾಂಕ್ ಇದೆ, 1000 ಲೀಟ್ರದ್ದು, 6000 ಲೀಟ್ರು. ಮತ್ತು ಇನ್ನೊಂದು 6 ಟ್ಯಾಂಕು ವೇಸ್ಟ್ ಡಿಕಂಪೋಸರ್ ಅಂತಿದೆ, ಅದನ್ನು ಮಾಡ್ಕೊಳ್ತೀನಿ, ಅದನ್ನು ರೆಡಿ ಮಾಡ್ಕೊಳ್ತೀನಿ. ಈ 6000 ಲೀಟ್ರೂ ನೀಟಾಗಿ ಫಿಲ್ಟರ್ ಆಗುತ್ತೆ. ಅಲ್ಲಿಂದ ಕೆಳಗಡೆ ಹೋಗಿ ನಿಮಗೆ 1000 ಲೀಟ್ರದ್ದು 2 ಟ್ಯಾಂಕ್ ಇದೆ, ಅಲ್ಲಿಗೆ ಡಿಕಂಪೋಸರನ್ನು, ಜೀವಾಮೃತನು ಮತ್ತು ನೀರು ಮಿಕ್ಸ್ ಮಾಡಿ ಅದನ್ನು HDP ಪಂಪಿಂದ ಇಡೀ 20 ಎಕರೆಗೂ ಸ್ಪ್ರೇ ಮಾಡೋ ವ್ಯವಸ್ಥೆ ನಾನು ಮಾಡ್ಕೊಂಡಿದ್ದೀನಿ. jeevamrutha ಡಿಕಂಪೋಸರು 1000 ಲೀಟ್ರು, ಒಂದು ನನ್ನ ಟ್ಯಾಂಕಿಗೆ 1000 ಸ್ವಲ್ಪ 100 ಲೀಟ್ರ್ ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೆ 350 ಲೀಟ್ರು jeevamrutha ಮತ್ತು 350 ಲೀಟ್ರು ಡಿಕಂಪೋಸರು, ಬಾಕಿದು ಅದಕ್ಕೆ ಏನು ನೀರು ಬರುತ್ತೆ ಮಿಕ್ಕಿದ್ದು ಒಂದು ಹೆಚ್ಚು ಕಮ್ಮಿ 350ರಿಂದ 400 ಲೀಟ್ರ್, ಅದನ್ನ 1:1 ಅಂತೆಲ್ಲ ಬರ್ಬೋದು. ಆ ಪ್ರಪೋರ್ಷನೇಟ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ತೀನಿ. ಹೆಚ್ಚು ಕಮ್ಮಿ ನಾನು ತಿಂಗ್ಳಿಗೊಂದು ಮಾಡ್ತಾ ಇರ್ತೀನಿ, ತಿಂಗ್ಳಿಗೊಂದು ಹಾಗೇ ಆಗುತ್ತೆ. ಒಂದು 7ರಿಂದ 8 ಸ್ಪ್ರೇ ವರ್ಷದಲ್ಲಿ ಜೀವಾಮೃತದ ಹಾಗೆ ಆಗ್ತದೆ. ಮತ್ತು ಘನಜೀವಾಮೃತನೂ ಮಾಡ್ತೀನಿ. ಘನಜೀವಾಮೃತ ಮನೆಯಲ್ಲೇ ಮಾಡ್ಕೊತೀನಿ. ಘನಜೀವಾಮೃತಕ್ಕೂ ನಾವು ಜೀವಾಮೃತನೂ ಸ್ವಲ್ಪ ಗಂಜಲನೂ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಎನ್ರಿಚ್ ಮಾಡಿಕೊಂಡು ಅದನ್ನು ಒಂದು ರೌಂಡ್ ಕೊಟ್ಬಿಡ್ತೀನಿ. ಅದು ಇಡೀ ತೋಟಕ್ಕೂ ಬರುತ್ತೆ, ಕೊಟ್ಬಿಡ್ತೀನಿ ಅದನ್ನು. ಅದು ಚೆನ್ನಾಗಾಗ್ತದೆ.
ಈ jeevamrutha ಮತ್ತು ನಿಮ್ಮ ಸ್ಪೆಷಲೈಸ್ಡ್ ಕಂಪೋಸಿಷನ್ ಇದೆಯಲ್ಲ, ಯಾವ ಥರ ಚೇಂಜಸ್ ನೀವು ನೋಡ್ತಿದ್ದೀರಾ ಅಂತ?
ಈಗ ನಾನು jeevamrutha ಸ್ಟಾರ್ಟ್ ಮಾಡಿ 2 ವರ್ಷ ಆಗಿದೆ. ಬಟ್ ಇದಕ್ಕೆ ತಾಳ್ಮೆ ಬೇಕೇ ಬೇಕು. ಒಂದು ನಿಮಗೆ 4 ವರ್ಷದ ಮೇಲೆ ಇದ್ರದ್ದು ಇದು ತುಂಬ ಚೆನ್ನಾಗಾಗ್ತದೆ. ಅಂದರೆ ಮೈಕ್ರೋಬ್ಸ್ಗಳು ಈಗಾಗಲೇ ನಾವು ಹಿಂದೆ ರಾಸಾಯನಿಕ ಹಾಕಿ ಖಾಲಿ ಮಾಡ್ಕೊಂಡಿದ್ವಿ, ಅದನ್ನು ಡೆವಲಪ್ ಆಗಬೇಕು. ಅದು ಡೆವಲಪ್ ಆಗೇ ಆಗ್ತದೆ. ಆ ಡೆವಲಪ್ ಆದಮೇಲೆ ತುಂಬ ಇಂಪ್ರೂವ್ಮೆಂಟ್ಸ್ ಆಗೇ ಆಗ್ತದೆ. ಈಗ ಚೆನ್ನಾಗೇ ಆಗ್ತಾಯಿದೆ ನನಗೆ. ಇದನ್ನು ಬಯೋಡೈಜೆಸ್ಟರ್ ಟ್ಯಾಂಕಾಗಿ ಮಾಡ್ಕೊಬೇಕಂತ ಮಾಡಿದ್ದೀನಿ. ಹೊಸ್ದಾಗಿ ಮಾಡಿರೋದು ಇದು. ಇನ್ನು ಈಗ ಕನ್ಸ್ಟ್ರಕ್ಷನ್ ಆಗಿ ಒಂದು ತಿಂಗಳಾಗಿದೆ. ಹಾಗೆ ಕ್ಯೂರಿಂಗಿಗೆ ನೀರು ಬಿಟ್ಟಿದ್ದೀನಿ ಹೊರತು ಬೇರೆ ಏನು ಇಲ್ಲ ಇದರಲ್ಲಿ. ಇದನ್ನು ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನು ಈಗ 6000 ಲೀಟ್ರ್ jeevamrutha ಅಲ್ಲಿ ಮೇಲೆ ಟ್ಯಾಂಕಲ್ಲಿ ಮಾಡ್ತೀನಿ. ಅದೇನಾಗುತ್ತೆ ಅಂತ ಹೇಳಿದ್ರೆ, ಕ್ಲೀನ್ ಮಾಡೋತ್ತಿಗೆ ಒಂದು ಗ್ಯಾಪ್ ಇಟ್ಟಿರ್ತೀವಿ ನಾವು ಒಂದು ಮುಕ್ಕಾಲಡಿ ಜೀವಾಮೃತದಿಂದ ಕೆಳಗಡೆಗೆ, ಅದ್ರದ್ದು ಗಸಿ ಎಂಥದ್ದು ಒಳ್ಳೆ ಇದೆ ವೇಸ್ಟಾಗಿ ಹೋಗ್ತಾ ಉಂಟು, ಅದನ್ನು ಈ ಟ್ಯಾಂಕಿಗೆ ಬಿಟ್ಕೊಳ್ತೀನಿ. ಹಾಗೆ ಬಿಟ್ಕೊಂಡ್ಬಿಟ್ಟು ಇದಕ್ಕೊಂದು ಫಿಲ್ಟ್ರೇಷನ್ ವ್ಯವಸ್ಥೆ ಇದೆ, ಅದನ್ನು ಸೆಟಪ್ ಮಾಡಿಲ್ಲ, ಮಾಡ್ತೀನಿ. ಆಮೇಲೆ ಅದಕ್ಕೆ ಗೋಟ್ ಮೆನ್ಯೂರು, ನಮಗೆ ಇದು ಬೇವಿಂದು ಇದು ಡ್ರಾಪ್ಸ್ ಬರುತ್ತಲ್ಲ, ಅದನ್ನು ಪುಡಿ ಮಾಡಿ ಅದ್ರದ್ದು ಆಗುತ್ತೆ. ಅದನ್ನೆಲ್ಲ ಹಾಕ್ಕೊಂಡು ಒಂದು ಬಯೋಡೈಜೆಸ್ಟರಾಗಿ ಕನ್ವರ್ಟ್ ಮಾಡಿಕೊಂಡು ಅದನ್ನು ಒಂದು ಗಿಡಗಳಿಗೊಂದು ಸ್ಪ್ರೇ ಮಾಡ್ಕೊಳ್ಳೋಣ ಅಂತೇಳಿ, ದ್ರವ ರೂಪದ ಗೊಬ್ಬರವಾಗಿ ಉಪಯೋಗಿಸ್ಕೊಳ್ಳೋಣ ಅಂತೇಳಿ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿ ಈ ಟ್ಯಾಂಕಲ್ಲಿ ಮಾಡ್ಕೊಂಡಿದ್ದೀನಿ.
ಅಂದರೆ ಓವರ್ ಆಲ್ ನಿಮ್ದು ಒಂಥರ ಝೀರೋ ವೇಸ್ಟ್ ಅಂತಲೇ ಹೇಳ್ಬೋದು.
ಹೌದೌದು, ಯಾವುದನ್ನು ವೇಸ್ಟ್ ಆಗಬಾರ್ದು, ಅದನ್ನು ಮಾಡ್ಕೊಳ್ಳೋಣ ಅಂತೇಳಿ ಲೆಕ್ಕ ಹಾಕ್ಕೊಂಡಿದ್ದೀನಿ.
ಮಣ್ಣಿನ ಸುರಕ್ಷತೆ ಬಗ್ಗೆ ಅಥವಾ ಅದನ್ನು ಪೌಷ್ಟಿಕಾಂಶತೆ ಹೆಚ್ಚಾಗಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಬೋದು ಅನ್ನೋ ಸಲಹೆ ಕೊಡ್ತೀರಾ?
ಮೊದಲನೇದಾಗಿ ಸದ್ಗುರುಗಳಿಗೆ ಈ ಒಂದು ಕೆಲಸಕ್ಕೆ ನಾನು ವಂದನೆಗಳನ್ನ ಹೇಳಕ್ಕೆ ಬಯಸ್ತೀನಿ. ಅದ್ರ ದೊಡ್ಡ ಹ್ಯಾಂಡ್ಸ್ ಆಫ್ ನನಗೆ. ಹಾಗೆಯೇ ನೀವು ಸ್ವಯಂ ಸೇವಕರಾಗಿ ಯಾವ ಅಪೇಕ್ಷೆನೂ ಇಲ್ದಲ್ಲೇ ನಮ್ಮ ಪರಿಸರ ಉಳಿಸ್ಬೇಕನ್ನೋ ಪ್ರೀತಿಗೆ ಮಾಡಿದರೆ ಅದಕ್ಕೂ ನನ್ನೊಂದು ದೊಡ್ಡ ಹ್ಯಾಂಡ್ಸ್ ಆಫ್ ಹೇಳಿ. ಮಣ್ಣನ್ನು ಹೇಗೆ ಉಳಿಸ್ಬೇಕು ಅಂತ ಹೇಳೋಕ್ಕೆ ಪ್ರತಿಯೊಬ್ಬರೂ ಮಣ್ಣು ಯಾವುದೇ ನಾವು ಕೆಲಸ ಮಾಡಲಿ ಅದ್ರ ಬಗ್ಗೆ ಒಂದು ಮಾಹಿತಿ ಇರಬೇಕು. ಈಗ ನಾವು ರೈತರು ಮಣ್ಣಿನ ಬಗ್ಗೆ ಒಂದು ಮಾಹಿತಿ, ರೈತರು ಅನ್ನಂಗಿಲ್ಲ, ನಾವು ಭೂಮಿ ಮೇಲೆ ನಾವು ಜೀವನ ನೀವು ಎಲ್ಲರೂ ಕೃಷಿ ಮಾಡೋರೆ ಅಂತಲ್ಲ, ಎಲ್ಲರಿಗೂ ಒಂದು ಸಾಯಿಲ್ ಬಗ್ಗೆ ಒಂದು ಮಾಹಿತಿ ಇರಬೇಕು. ಎಷ್ಟೋ ವರ್ಷದ ಹಿಂದೆ ಮಣ್ಣು ಆಗಿದೆ, ಎಷ್ಟೋ ವರ್ಷದ ಹಿಂದೆ 1 ಸೆಂಟಿಮೀಟ್ರ್ ಮಣ್ಣಾಗಲಿಕ್ಕೆ ಎಷ್ಟೋ ವರ್ಷ ತಗೊಳ್ತದೆ ಅಂತೇಳಿ ನಾನು ಓದಿದ್ದೀನಿ. ಹಾಗಾಗಿ ಅದನ್ನೊಂದು ಕ್ಷಣ ಮಾತ್ರದಲ್ಲಿ ಹಾಳು ಮಾಡ್ತಾಯಿದ್ದೀವಿ ನಾವು ಎಲ್ಲರೂ. ಪ್ರತಿಯೊಬ್ಬರು ರೈತ, ನಮ್ಮ ಪಾಲು ಸ್ವಲ್ಪ ಜಾಸ್ತಿನೇ ಇದೆ ಅಂತ ರೈತರದ್ದು. ಕಳೆ ಎಲ್ಲ ನಾಶಕಗಳು ಇದ್ದಾವೆ ನಮ್ಮ ಹತ್ರ ಈಗ, ಕಳೆನಾಶಕ, ಫಂಗಸ್ ನಾಶಕ, ಮತ್ತು ಬ್ಯಾಕ್ಟೀರಿಯಾಗಳ ನಾಶಕ, ಇನ್ಸೆಕ್ಟಿಕ್ ನಾಶಕ, ಎಲ್ಲ ನಾಶಕ ಆಗಿ ಈಗ ಒಂಥರ ಭೂಮಿ ನಾಶದ ಅಂಚಿಗೂ ಬಂದಿದ್ದೀವಿ ಅಂತ ಹೇಳಿದ್ರು ಏನು ಖಂಡಿತ ತಪ್ಪಾಗೋದಿಲ್ಲ. ಈಗ ಈ ಸುಂದರವಾದ ಒಂದು ಪ್ರಕೃತಿ ನಿಸರ್ಗನ ನಾವು ಉಳಿಸ್ಕೊಳೋ ಪ್ರಯತ್ನ ಮಾಡಲೇಬೇಕು. ಅದರಲ್ಲಿ ಸದ್ಗುರುಗಳದ್ದು ಮೊದಲನೇ ಹೆಜ್ಜೆ ಖುಷಿನೇ ಆಗ್ತದೆ. ಆ ಹೆಜ್ಜೆ ಅದೇ ಹೇಳ್ತಾನಲ್ಲ, ಕಾವೇರಿ ಥರ, ಕಾವೇರಿ ನದಿ ಥರನೇ ಎಲ್ಲಿ ತಲಕಾವೇರಿ ಸಣ್ಣದಾಗಿ ಹುಟ್ಟಿತು, ಅಲ್ಲಿಂದ ನಮ್ಮ KRSಗೂ ದೊಡ್ಡದಾಗಿ ಬಂತು, ಅಲ್ಲಿಂದಲೂ ಮುಂದಕ್ಕೆ ಹೋಗಿ ಅದೇ ದೊಡ್ಡದಾಗಿ ಬಂದು ಈ ಭೂಮಿ ಉಳಿಸೋ ಪ್ರಯತ್ನ ಮಾಡ್ಬೇಕಂತ ಹೇಳಿದ್ರೆ ನನ್ನಷ್ಟು ಖುಷಿ ಪಡೋ ನಿನ್ನ ಯಾರೂ ಇಲ್ಲ ಅಂತೆಲ್ಲ ಹೇಳ್ಬೋದು. ಹಾಗೆಯೇ ರೈತರಿಗೊಂದು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ಬೇರೆಯವರು ರಾಸಾಯನಿಕ ಯೂಸ್ ಮಾಡೋರು 1 ಲಕ್ಷ 1 ಎಕರೆ ಖರ್ಚು ಮಾಡಿ ಅವ್ರು ತೆಗೆಯೋದು 1,10,000 ರೂಪಾಯಿ, ಅಲ್ಲಿಗೆ 10,000 ರೂಪಾಯಿ ಇನ್ಕಮ್ ಅಂತ ಆಯಿತು. ನಾನೇನು ಮಾಡ್ತೀನಿ ಅಂತ ಅವ್ರು 30%ನ ಖರ್ಚು ಮಾಡ್ತಿದ್ದೀನಿ. ಇನ್ನಿನ್ನು ಮುಂದಕ್ಕೆ ಹೋದ್ರೆ ನಂಗೆ ಆ ಖರ್ಚು ಕಮ್ಮಿ ಆಗ್ತದೆ. ಆ 30% ಖರ್ಚು ಮಾಡಿ 30,000 ಅಂತೆಲ್ಲ ಇಟ್ಕೊಳ್ಳಿ, 30% ಅಂದರೆ ಆ 30,000 ಖರ್ಚು ಮಾಡಿ ನಾನು 40,000ದ ಇನ್ಕಮ್ ತೊಗೊಂಡೆ, ನನಗೂ 10,000 ರೂಪಾಯಿ ಉಳೀತು. ಈಗ ಕೆಮಿಕಲ್ ಅವ್ರದ್ದು 10,000 ರೂಪಾಯಿ ಉಳ್ದಿದ್ದಷ್ಟೇ ತಾನೇ, ಬಟ್ ಇನ್ವೆಸ್ಟ್ಮೆಂಟ್ಗಳು ಜಾಸ್ತಿ, ಆಮೇಲೆ ಅದರೊಟ್ಟಿಗೆ ಲೇಬರೊಟ್ಟಿಗೆ ಓಡಾಡೋದು ಜಾಸ್ತಿ, ಈ ಥರದ್ದಾಗುತ್ತೆ. ಆಮೇಲೆ ಕಾಡು ಮರಗಳನ್ನ ಹೆಚ್ಚಾಗಿ ಬೆಳೆಸ್ಕೊಂಡು ಹೋಗೋಣ, ಸಿಲ್ವರ್ ಬೇಡ, ಮೋನೋಕಲ್ಚರಿಗೆ ಹೋಗೋದು ಬೇಡ, ಸಿಲ್ವರ್ಗಳು ಬೇಡ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಮರಗಸಿ ಖರ್ಚುಗಳು ಉಳೀತದೆ, ಬಯೋಡೈವರ್ಸಿಟಿ ಕ್ರಿಯೇಟ್ ಆಗ್ತದೆ. ಮತ್ತು ಈಗ ಏನಾಗಿದೆ ರೈತರಿಗೆ ಅಂತ ಹೇಳಿದ್ರೆ, ನಾವು ಕೆಮಿಕಲ್ ಇಲ್ದಲೇ ರಾಸಾಯನಿಕ ಇಲ್ದಲೇ ಕೃಷಿನೇ ಮಾಡೋದು ಕಷ್ಟ ಅನ್ನೋ ಪರಿಸ್ಥಿತಿ ಬಂದಿದ್ದಾರೆ. ಹಿಂಗೆ ಹಾಲು ಮರಗಳು ನಾವು ಈಗ ಏನೇನು ನಾವು ಈಗೆಲ್ಲ ನಮ್ಮ ನೋಡಿಕೊಂಡು ಹತ್ತಿ ಮರ, ಗೋಣಿ ಮರ, ಈ ಥರದ ಮರ ಬೆಳೆಸ್ಕೊಳ್ಳೋಣ, ಡೈವರ್ಸಿಟಿ ಕ್ರಿಯೇಟ್ ಮಾಡೋಣ. ಹಾಗಿದ್ರೆ ಖಂಡಿತನೂ ನಾವು ಒಂದು ಸುಸ್ಥಿರವಾದ ಕೃಷಿನ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಸುಸ್ಥಿರವಾಗಿ ಭೂಮಿನ ಇಟ್ಕೊಳಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಇದರಲ್ಲಿ ನಿಮ್ಮ ಒಂದು ರೈತರಿಗೆ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ.
coffee ತೋಟದಲ್ಲಿ ಆದಾಯದ ಜೊತೆ ಹೇಗೆ ಮರ ಬೇಸಾಯ ಮಾಡ್ಬೋದು ಅನ್ನೋದು ಹೇಳಿ ಮತ್ತು ನಮ್ಮ ಕಣ್ಣಾರೆ ತೋರಿಸ್ಕೊಟ್ಟಿದ್ದೀರಾ. ನಿಮಗೆ ತುಂಬ ತುಂಬ ಧನ್ಯವಾದಗಳು.
ನಾನು ನಿಮಗೆ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ ನನಗೂ ನೇಚರ್ ಅಂದರೆ ಭಾಳ ಪ್ರೀತಿ. ನಾನು ನೇಚರಿಂದ ಮೊದಲಿಂದಲೂ ನೇಚರ್ನ ಖುಷಿ ಪಟ್ಕೊಂಡೇ ಬೆಳೆದವನು. ಈ ಒಂದು ಕೆಲಸದಲ್ಲಿ ನಾನು ಭಾಗಿಯಾಗ್ತಿದ್ದೀನಿ ಅಂತೇಳಿದ್ರೆ ನಂಗೆ ತುಂಬ ಸಂತೋಷ. ನನ್ನ ಮಾತನ್ನು ಹೇಳ್ತೀನಿ.
ತುಂಬ.